ಸ್ವಪ್ನ, ಸುಸುಪ್ತಿ, ಈ ಮೂರು ಅವಸ್ಥೆಯವ ನಮಗ.
ಹೌದ್. ಹಾ.
ತಿಳಿತೇನ್ರಿ? ಜಾಗ್ರ ಅಂದ್ರ ಎಚ್ಚರದೊಳಗ ಕಾರ್ಯ ಮಾಡೋದು. ಈಗೇನ್ ಎಲ್ಲಾರ ನಾ ಹಾಡ್ತೀನಿ, ನೀವು ಕೇಳ್ತಿರಲಿ, ಇದು ಜಾಗ್ರ.
ಹಾ, ಜಾಗ್ರ ಇದು.
ಇನ್ನೊಂದು ಅವಸ್ಥೆ ಯಾವದತ್ತಿ ಕೇಳಿದ್ರೆ ಸ್ವಪ್ನ ಅಂದ್ರ ಕನಸು.
ಏನೋ ಕನಸು.
ಕನಸು ಯಾವಾಗ ಬೀಳ್ತದ್ರಿ?
ಯಾವಾಗ್ರಿಪ್ಪ?
ಜಾಗ್ರದೊಳಗೆ ಏನ್ ಎಲ್ಲಾ ಕೆಲಸ ಮಾಡ್ತೀವಲ್ಲ, ಕಾರ್ಯಗಳು ಮಾಡ್ತೀವಲ್ಲ, ಅದು ಸ್ವಪ್ನದೊಳಗುನು ಕೂಡ ಕೆಲಸ ಕಾರ್ಯಗಳು.
ಹೌದ್.
ಬಳಕೆ ಮಾಡ್ಲಾರ್ದೊಂದು ಮಾತು ಹೇಳ್ತೀನಿ ತಮ್ಮ, ಇವತ್ತು ಯೂಟ್ಯೂಬ್ನಾಗ ಹಾಕ್ನಿ.
ನಡೀತಾವ. ಹಾ ಹಾ ಹೇಳ್ರಲ್ಲ ಹೇಳ್ರಿ
ನಮ್ ಡೊಳ್ಳಿ ನಾಟಕಗಳು ಯಾರೂ ಹೇಳಿರ್ಬಾರ್ದು ಅದನ್ನ.
ಮಾತ.
ಇರವಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠ ಮಾನವ ಜನ್ಮ ಬಂಧುಗಳೇ, ತಾವೆಲ್ಲ ಲಕ್ಷ್ಯ ಕೊಡ್ರಿ.
ಹಾ, ಶ್ರೇಷ್ಠ ಮಾನವ ಜನ್ಮ.
ಕ್ರಮದೊಳಗ ಬಂದು ಪಾಲ್ಗೊಂಡಿರುವಂತಹ ಸಮಸ್ತ ಗುರು ಹಿರಿಯರಿಗೆ
ಗುರು ಹಿರಿಯರಿಗೆ
ಮತ್ತೊಮ್ಮೆ ಅನಂತ ಕೋಟಿ ವಂದನೆಗಳನ್ನ ಸಲ್ಲಿಸಿ,
ಸಲ್ಲಿಸಿ,
ಆತ್ಮೀಯ ಬಂಧುಗಳೇ,
ಏನ್ರಿಪ್ಪ ಮಾತಾ?
ಕಾರ್ಯಕ್ರಮ ಎರಡನೇ ಸಂಧಿಗೆ ಬಂದು ತಲುಪ್ಯಾದ.
ಹಾ, ಎರಡು ಗಂಟೆ ಅಕ್ಕ
ಕೆಲವೊಂದು ಜನ ಇದ್ರೊಳಗೆ ಇದ್ದವ್ರು ಇದ್ದೀರಿ, ಕೆಲವೊಂದು ಜನ ಈಗ ಬಂದಿರಿ.
ಬಂದಿರಿಪ್ಪ ಬಂದಿರಿ.
ಮೊದಲನೇ ಸಂದಿನೊಳಗ
ಹೌದ್.
ಕಮಿಟಿಯವರು ಬಂದು ಒಂದು ವಿಷಯ ಇಟ್ಟುಕೊಟ್ಟು,
ಹಾ, ಒಂದು ದಾರಿ ಹಾಕಿ ಕೊಟ್ಟು,
ಗುರು ಮತ್ತು ಶಿಷ್ಯ
ಹಾ
ಇವು ಜೀವನದೊಳಗೆ ಎರಡೂ ನಮಗೆ ಬೇಕಾಗ್ಯಾವ.
ಏನೋ ಗುರುವ ಮತ್ತು ಶಿಷ್ಯ.
ಒಬ್ಬ ಸೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಅವಶ್ಯಕತೆನೂ ನಮಗಾದ.
ಐತಿಪ್ಪ ಐತಿ.
ಅಂತ ಗುರುವಿನಲ್ಲಿ ಶಿಷ್ಯನಾಗುವುದನ್ನು ಅವಶ್ಯಕತೆ ನಮಗ ಆದ.
ಹಾ, ಐತ್ರಿಪ್ಪ. ಹೌದ್.
ತಾವೆಲ್ಲ ಈ ಗುರು ಮತ್ತು ಶಿಷ್ಯರ ಮಧ್ಯದೊಳಗಿರುವಂತ ಭೇದವನ್ನ ತಿಳ್ಕೊಳ್ಳೋ ಸಲುವಾಗಿ ಇವತ್ತು ಕೂತೀರಿ.
ಹೌದಿಪ್ಪ ಹೌದು.
ಇವತ್ತ ಕರಿಜ್ಗೆ ಅವ್ರ ಪಾಲು ಯಾವುದು ಮತ್ತು ಮನುಗುಳಿಯವ್ರ ಪಾಲು ಯಾವದನಂತದ ನಿಮಗೆ ಈಗ ಗುರ್ತಾಗ್ಯದ.
ಹಾ ಹಾ
ನಮ್ಮ ಪಾಲಿಗೆ ಏನದ, ಗುರುನೇ ಶ್ರೇಷ್ಠ ಅನ್ನೋದು ನಮ್ಮ ಪಾಲ.
ಹೌದ್.
ನಮ್ಮ ಸರ್ಜೋಡಿ ಹಾಡುವಂತ ಬಹಳ ದೂರಿನ ಕಲಾವಂತರು, ಕಲಾವಂತರ ನಾಡಿನೊಳಗೆ ಹುಟ್ಟಿದಂತ ಕಲಾವಿದರು.
ಹೌದ್ ಹೌದು.
ಮನಗುಳಿ ಅಂದ್ರ
ಹಾ,
ಜಗತ್ತಕ್ಕೆ ಗೊತ್ತಿಲ್ಲ ಅನ್ನೋದೇ ಇಲ್ಲ.
ಇಲ್ಲಿ ಪಿಲ್ಪ ಡೊಳ್ಳಿನ ಪದ, ಭಜನಾ ಪದ.
ಟೋಟಲಿ ಕಲಾವಿದರ ಕ್ಷೇತ್ರದೊಳಗ ಮನಗುಳಿ ಅಂದ್ರೆ ಹೆಸರಾಂತ ಊರ.
ಹೌದ್ ಹೌದ್.
ಅಂತ ಮನಗುಳಿ ಕಲಾವಂತರ ಪಾಲ ಏನದಪ್ಪ ಅಂತ ಕೇಳಿದ್ರೆ ಶಿಷ್ಯನೇ ಶ್ರೇಷ್ಠ ಅಂತ ಅವ್ರ ಪಾಲದ.
ಏನು ಶಿಷ್ಯನೇ ಶ್ರೇಷ್ಠ.
ನಮ್ಮವುಗಳೊಂದ್ ತೊಡೆ ಮಂದಿ ಕೂತಿರಿ, ಬಹಳ ಮಾತಾಡ್ಲಕತ್ತಿಲ್ಲ ನೀವು?
ಹಾ, ನಮ್ಮ ಅವುಗಳು ಶಾಂತ ಅದಾರ ಇವತ್ತು.
ಇಲ್ಲ ಮಾತಾಡ್ಲಕತ್ತಾರ.
ಹಾ
ಹಾ, ಯವ್ವ ಮಾತಾಡ್ಬೇಡ್ರಿ, ಲಕ್ಷ್ಯ ಈ ಕಡೆ ಕುಡ್ತಿದ್ರಿ ಅಂದ್ರ ಕುಡ್ರಿ, ಆದ್ರ ಸುಮ್ ಕುಂದ್ರಿ, ಆದ್ರ ಮಾತಾಡ್ಬೇಡ್ರಿ.
ಹಾ
ಮಾತಾಡಿದ್ರಿ ಅಂದ್ರ ನಮ್ಮ ಲಕ್ಷ್ಯ ನಿಮ್ ಕಡೆ ಹೋಯ್ತಂದ್ರ ವಿಷಯ ಹಾಳಾಗ್ತದ.
ಹಾ
ತಾವ್ ಯಾರು ಆ ವಿಷಯಕ್ಕೆ ಹಾಳಾಗ್ತೀರಿ, ಆ ಕರ್ಮಕ್ಕೆ ಗುರಿ ನೀವು ಆಗ್ಬೇಕಾಗ್ತದ. ವಿಷಯದ ಕಡೆ ಲಕ್ಷ್ಯ ಕೊಡ್ರಿ.
ಹಾ
ಯಾಕಂದ್ರ ಬ್ಯಾರೆ ಮೇಳದೊಳಗ ಮೇಳಗಳು ಗೊಳ್ಳ ಮಾತಾಡ್ದಂಗ ನಾವು ಗೊಳ್ಳ ಮಾತಾಡ ಬಾಳಿಲ್ಲ, ಸ್ವಲ್ಪ ಮಾತಾಡಿದ್ರ ಅದಕ್ಕೆ ಅರ್ಥ ಇರಬೇಕು.
ಹಾ ಅಂತಗಳ ಮಾತು ಮಾತಾಡ ಮ್ಯಾಲ ನಮ್ದಲ್ರಿ.
ನಮ್ಮ ಸರಜೋಡಿ ಕಲಾವಂತರು
ಏನ್ ಹೇಳಿದ್ರು?
ಹಿರಿಯರು ನಮ್ಮ ಕಾಕ ಅವರು
ಏನ್ ಹೇಳಿದ್ರಿಪ್ಪ?
ಶಿಷ್ಯನ ಪಾಲ ಏನದ, ಶಿಷ್ಯನಲ್ಲಿ ಸಾಮರ್ಥ್ಯ ಏನಂತ ನಿಮ್ಮ ಮುಂದೆ ಎಲ್ಲರಿಗೂ ತಿಳಿಸಿ ಹೇಳ್ಯಾರ.
ಬಾಳ ಚಂದ ಹೇಳಿದ್ರಪ್ಪ.
ತಾವೆಲ್ಲ ಕೇಳಿರಿ.
ಹಾ.
ಅವ್ರು ಏನ್ ಹೇಳಿದ್ರು?
ಏನತ್ತ?
ಜಗದ್ಗುರು ರೇವಣ ಸಿದ್ಧ
ಏನೋ ಜಗದ್ಗುರು ರೇವಣ ಸಿದ್ಧ
ಇದೇ ಸೊಲ್ಲಾಪುರ ಮುದ್ದುಗೌಡ ಮತ್ತು ಸುಗ್ಗಲ ದೇವಿ ಮನಿತಾನ ಹೋಗಿ
ಹೌದ್.
ಆ ತಾಯಿ ಸುಗ್ಗಲ ದೇವಿಗೆ ಬಹಳ ದಿವಸ ಮಕ್ಕಳಿರ್ಲಿಲ್ಲ, ಗರ್ಭ ಮುಟ್ಟಿ ನಮಸ್ಕಾರ ಮಾಡದ.
ಹೌದ್.
ಸಿದ್ದರಾಮ ಹುಟ್ಟಿ ಬಂದ. ಅದಕ್ಕ ಶಿಷ್ಯ ಶ್ರೇಷ್ಠ ಅಥವಾ ಗುರು ಶ್ರೇಷ್ಠೋ?
ಹೌದು.
ನನಗ್ ಕೇಳ್ತಾರ ಅವ್ರ ಹಿಂಗ.
ಹಾ, ಶಿಷ್ಯನೇ ಶ್ರೇಷ್ಠ ಅಂತಾರವ್ರು.
ಕೇಳ್ಯಾರಿಲ್ಲ ಮಾಸ್ತರ್?
ಹಾ.
ಕೇಳಿರ್ಲ? ನೀ ಮಾಸ್ತರ್ಕಿ ಬಿಟ್ಟ ಇವನಿಗೆ ಹಚ್ಚಿ ಏನೀಗ? ಹಾ, ಯಾಕಂತ ಕೇಳಿದ್ರ ಜಜ್ಮೆಂಟ್ ಹಿಡ್ಕೊಂಡ್ರಿ ಅಂದ್ರ ಮಾತಾಡ್ಲಕ್ ಬರ್ತದ.
ಹಾ.
ಗೊಳ್ಳ ಮಾತಾಡೋರ್ ಇದ್ರಂದ್ರ ಹೆಂಗಾರೆ ಮಾತಾಡಿ ಹೋಗ್ಲಕ್ ಬರ್ತದ.
ಹೌದ್.
ಯಾರ ವಿಷಯ ಗಚ್ಚದಲ್ಲ ಅವ್ರಿಗೆ ಮಾತ್ರ ಜಜ್ಮೆಂಟ್ ಕೊಡ್ರಿ. ಆ ಕಡೆ ಕಾಕ ಮಾತಾಡ್ಲಿ, ಈ ಕಡೆ ಮಗ ಮಾತಾಡ್ಲಿ, ತಪ್ಪ ತಪ್ಪೇ ಇರ್ತದ ಅದು.
ಹಾ. ಹೇ ತಪ್ಪು ತಪ್ಪೇ ಅಲ್ರಿ.
ನಾ ತಪ್ಪು ಮಾಡಿದ್ರ ನನಗೇನ್ ಬಹಳ ಸನಿಯವ ಅಂತೇಳಿ ಮುದ್ದು ಮಾಡ್ಲಿಕ್ಕೆ ಹೋಗ್ಬೇಡ ಪ್ರಕಾಶ್, ನಿನ್ನ ಮಾತಿಲ್ಲಿ ತಪ್ಪಾಗ್ಯದ ಅಂದ್ರ ನಾ ಅದಕ್ಕೆ ಒಪ್ಪೋಲಕ್ ಸಿದ್ದಿದ್ದೀನಿ, ಸಿಟ್ಟಿಲ್ಲ, ಅಗ್ದಿ ಪ್ರೀತಿದಿಂದ ಸ್ವೀಕಾರ ಮಾಡ್ತೀನಿ.
ಹೌದು. ಹಾ, ತಪ್ಪಿದ್ದಲ್ಲಿ.
ರೇವಣ ಸಿದ್ಧ ಸುಗ್ಗಲ ದೇವಿ ಗರ್ಭಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ದ, ಸಿದ್ದರಾಮ ಹುಟ್ಟಿ ಬಂದ, ಅವ ಶಿಷ್ಯ ತಂದ್ರಿ.
ಹಾ.
ನನಗ ಅನಸ್ತದ ಬಹುಶಃ ನಮ್ಮ ಕಾಕಾನ್ ತಲಿ ಏನು ಸುದ್ದದೋ ಅಥವಾ ಬಿಟ್ಟದೋ ನನಗ್ ತಿಳಿಯದು.
ಏನತ್ರಿ? ನಾವೊಂದು ಮಾತು ಹೇಳಿ ಏನ್ರಿ ಈಗ?
ಹೆಂಗ
ಆ ವೈನಿಯವ್ರ ಏನೋ ಸ್ವಲ್ಪ ಊರಿಗೆ ಕಾಣಿಸ್ತಾರ ಹಬ್ಬಕ್ಕ.
ಹಿಂಗಾಗ್ಯದೈತಿರಿ
ಆ ತಲಿ ಒಂದ್ ಸ್ವಲ್ಪ ಆ ಕಡೆ ಹೋಗ್ಯದ ಅವ್ರದ್ದು.
ಬಾಬಾವ್ರ. ಗುರು ಯಾರಿಗನ್ಬೇಕು ಮತ್ತು ಶಿಷ್ಯ ಯಾರಿಗನ್ಬೇಕು ಇದನ್ನು ಮೊದಲು ಮಾತಾಡ್ರಿ.
ಹೌದ್.
ಅಂದ್ರ ಮಗ್ಗಲದೊಳಗೆ ಯಾರೇ ಇದ್ರ ಮಾತಾಡ್ರಿ. ಪ್ರಕಾಶ ಮಗ ಅದಾನ ಇಲ್ಲಿ ಒಂದು ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ.
ಹಾ, ಮಗ ನಿಮ್ ನೋಡಿ ಕಲಿಯಾವದ ನನ್ನ.
ನೋಡಿ ಏನ್ ಕಲಿತಿ ಇಂಥ ಸುಳಿ ಮಗನಿಗೆ?
ಅಲ್ಲ.
ಆ ಹಿಂಗ ಇಲ್ಲ, ಹಿಂಗ ತಪ್ಪು ಮಾತಾಡಿದ್ರ ಕಲಿದ, ಹಿಂಗ ತಪ್ಪು ಮಾತ್ ಮಾತ್ ಮಾಡಿದ್ರ ಕಲಿಯೋದಲ್ಲ.
ಹೌದಾ? ಹಾ.
ಹಿಂಗ ತಪ್ಪು ಮಾಡಿದ್ರ ಇವತ್ತು ತಿಜೋರಿ ಚಾವಿ ಕಸ್ಕೋಬೇಕಾಗ್ತದ.
ಹೌದಾ? ಎಲ್ಲ ಹೊಲ ಹೆಸರ್ಲೆ ಮಾಡ್ಕೊಂಡು.
ಹ್ಮ್ ಯಾಕಂದ್ರ ರೇವಣ ಸಿದ್ಧ ಅವ್ರ ಗುರು ಅಲ್ಲವ,
ಹೌದ್. ಗುರು ಅಲ್ಲ,
ರೇವಣ ಸಿದ್ಧ ದೇವರ, ಅವರು ಭಕ್ತರು.
ಹೌದು.
ಇದು ಗುರು ಶಿಷ್ಯನ ವಿಷಯ ಸಂಬಂಧ ಅಲ್ಲ.
ಹಾ.
ಇನ್ನು ಮುಂಗಿ ಪಟ್ಟಣದೊಳಗೆ ಕೇಶವರಾಜನ ಬ್ಯಾನಿ, ಅಲ್ಲಿ ಕುಲುಮೆ ಒಳಗ ಬಪ್ಪಣ ಜೀವ ಕೊಟ್ಟ, ಶಿಷ್ಯ ಜೀವ ಕೊಟ್ಟ, ಗುರು ಇಲ್ಲಿ ಏನಾರೇ ಮಾಡದೇನೋ. ಇವೇ ಮಾತಾಡ್ರಿಲ್ರಿ, ಇವೇ ಮಾತಾಡ್ರಿಲ್ಲ.
ಹಾ ಹಾ.
ಅವ್ರು ಎಷ್ಟು ಮಾತಾಡ್ರ ಅವೆಲ್ಲ ಮಾತು ನಿಮ್ ಮುಂದಿಡ್ತೀನಿ.
ಹಾ.
ಆಮೇಲೆ ಹೊಳ್ಳಿ ರಿಪೋ ಹೊಳ್ಳಿ ಹೊಳ್ಳಿ ರಿಪೀಟ್ ತಗೋಬೇಕ.
ಹೊಳ್ಳಿ ರಿಪೀಟ್ ತೋತೇವ ಮತ್ತ ಅದಕ್ಕೆ.
ಇಲ್ಲಿ ತಿಳಿತದ ಮಗಂದು ಮತ್ತು ಅಪ್ಪನ ಕುಸ್ತಿ.
ಹೌದ್ ಹೌದ್.
ಜಗತ್ತಿನೊಳಗ ಗುರು ಅಂದ್ರೆ ಏನು?
ಏನೋ ಜಗತ್ತಿನೊಳಗ
ಮೊದಲು ಪೀಠಿಕ ಹಾಕ್ರಿ ಬಾಬಾ ಚಂದಾಗಿ.
ಹಾ
ಮೊದಲ ಪಾಯ ಗಚ್ಚಿ ಮಾಡ್ಕೋರಿ, ಆಮ್ಯಾಲ ಬಿಲ್ಡಿಂಗ್ ನಿಂದಿರ್ತದ. ನೀವು ಪಾಯದೊಳಗೆ ನಾ
ಕಾಲ ಕಾಲ ಹಾಕ್ರಿ ಗಚ್ಚಿಗೆ.
ನಾಲ್ಕು ಕಲ್ಲು ಒಗದ್ರಿ ಅಂದ್ರೆ ಮುಂದೆ ಬಿಲ್ಡಿಂಗ್ ಬೀಳ್ತದ.
ಏ ಬಿಸ್ತದ್ರಿ ಅದು, ಬಿದ್ದಾವತ್ ನೋಡ್ರಿ ಎಟ್ಟು.
ಗುರು ಅಂದ್ರೆ ಯಾರು?
ಹೌದ್
ಗುರು ಅಂದ್ರೆ ಈ ಮನುಷ್ಯನಿಗೆ ಎಷ್ಟು ಅವಶ್ಯಕತೆ ಅದ.
ಹೌದು
ಗು ಅಂದ್ರ ಕತ್ತಲೆ, ರು ಅಂದ್ರ ಪ್ರಕಾಶ.
ಹೌದ್. ಹಾ
ಪ್ರಕಾಶ ಅಂದ್ರೆ ಈ ಪ್ರಕಾಶ ಅಲ್ಲ, ಬೆಳಕ.
ಬೆಳಕ.
ಗು ಅಂದ್ರ ಕತ್ತಲೆ, ಕತ್ತಲೆ ಅಂದ್ರ ಅಂಧಕಾರ, ಅಂದ್ರ ಅಜ್ಞಾನ, ಅಂದ್ರ ನಮ್ಮಲ್ಲಿರುವಂತ ಹುಚ್ಚುತಾನ.
ಹಾ ಹಾ
ಈ ಅಂಧಕಾರ ಕಳೆದು ಜ್ಞಾನದ ದಾರಿ ತೋರ್ಸವನೇ ಒಬ್ಬ ಸದ್ಗುರುನಾಥ.
ಹೌದ್ ಹೌದು.
ನಿಮಗೊಂದು ಬಹಳ ನಮ್ ಡೊಳ್ಳಿನ ಹಾಡಿಕೆ ಒಳಗ ಬಳಕೆ ಮಾಡ್ಲಾರ್ದ ಒಂದು ಮಾತು ಹೇಳ್ತೀನ ತಮ್ಮ, ಇವತ್ತು ಯೂಟ್ಯೂಬ್ನಾಗ ಹಾಕ್ನಿ.
ಹಾ ಹಾ ಹೇಳ್ರಲ್ಲ ಹೇಳ್ರಿ
ನಮ್ ಡೊಳ್ಳಿನ ಹಾಡಿಕೆ ಒಳಗೆ ಯಾರೂ ಹೇಳಿರ್ಬಾರ್ದು ಅದನ್ನ.
ಮಾತ.
ಇರುವಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠ ಮಾನವ ಜನ್ಮ ಬಂಧುಗಳೇ, ತಾವೆಲ್ಲ ಲಕ್ಷ್ಯ ಕೊಡ್ರಿ.
ಹಾ ಶ್ರೇಷ್ಠ ಮಾನವ ಜನ್ಮ.
ನಮಗೇನು ಸಿಕ್ಕದಲ್ಲ, ನಮಗ ನಿಮಗೆ ಈ ಜನ್ಮದಷ್ಟು ಶ್ರೇಷ್ಠ ಜನ್ಮ ಯಾವಾಗೂ ಅಲ್ಲ.
ಹೌದಿಪ್ಪ ಹೌದು.
ಯಾಕಿಲ್ಲತ್ತೆ ಕೇಳಿದ್ರ,
ಯಾಕ್ರಿಪ್ಪ?
ಜಾಗ್ರ, ಸ್ವಪ್ನ, ಸುಸುಪ್ತಿ, ಈ ಮೂರು ಅವಸ್ಥೆಯವ ನಮಗ
ಹೌದ್ ಹೌದ್. ಹಾ
ತಿಳಿತೇನ್ರಿ? ಜಾಗ್ರ ಅಂದ್ರೆ ಎಚ್ಚರದೊಳಗ ಕಾರ್ಯ ಮಾಡೋದು. ಈಗೇನ್ ಎಲ್ಲಾರ ನಾ ಹಾಡ್ತೀನಿ, ನೀವು ಕೇಳ್ತಿರಲಿ, ಇದು ಜಾಗ್ರ.
ಹಾ ಜಾಗ್ರ ಇದು.
ಇನ್ನೊಂದು ಅವಸ್ಥೆ ಯಾವದತ್ತಿ ಕೇಳಿದ್ರೆ ಸ್ವಪ್ನ ಅಂದ್ರೆ ಕನಸು.
ಏನೋ ಕನಸು.
ಕನಸು ಯಾವಾಗ ಬೀಳ್ತದ್ರಿ?
ಯಾವಾಗ್ರಿಪ್ಪ?
ಜಾಗ್ರದೊಳಗೆ ಏನ್ ಎಲ್ಲಾ ಕೆಲಸ ಮಾಡ್ತೇವಲ್ಲ, ಕಾರ್ಯಗಳು ಮಾಡ್ತೇವಲ್ಲ, ಅದು ಸ್ವಪ್ನದೊಳಗುನು ಕೂಡ ಕೆಲಸ ಕಾರ್ಯಗಳು ನಡೀತಾವ.
ಹೌದ್ ನಡೀತಾವ್ ನಡೀತಾವ್ರಿಪ್ಪ.
ಕನಸಿನೊಳಗ ಕೆಲಸ ನಡೀತವೇನಿಲ್ರಿ?
ಹಾ ನಡೀತಾವಲ್ರಿ ಕನಸಿನೊಳಗ. ಜಾದಾಗ ಚೂರ್ ಕಂಡಂಗ ಆಗ್ತದ.
ಕನಸಿನೊಳಗ ಹ
ಹಾ ಕನಸಿನಾಗ ಏನಾನ ಸಿಗರೇಟ್.
ಆದ್ರ ಎಚ್ಚರದೊಳಗ ಪ್ರತ್ಯಕ್ಷ ಅರಿಲಿಕ್ಕೆ ಬರ್ತದ, ಕನಸಿನೊಳಗ ವಸ್ತು ಇಲ್ಲದೆ ಅರಿಲಿಕ್ಕೆ ಬರ್ತದ. ಇದು ಸ್ವಪ್ನಾವಸ್ಥೆ.
ಹೌದಾ?
ಇನ್ನು ಸುಸುಪ್ತಿ ಅವಸ್ಥೆ ಅಂದ್ರೆ ಗಾಢ ನಿದ್ರೆ.
ಏನೋ ಗಾರ್ಡನ್ ಇದ್ರೆ.
ನಿದ್ದಿ ಅಂದ್ರೆ ಜೀವನದ ಒಂದು ಶಾಂಪಲ್ ಸುಖ,
ಹೌದ್ ಹೌದ್.
ಜೀವನದ ಶಾಂಪಲ್ ಸುಖ.
ಸುಖಾರಿಪ್ಪ ಹೌದು.
ನೀವೊಂದು ಕೋಟಿ ರೂಪಾಯಿ ರೊಕ್ಕ ಗಳಿಸ್ರಿ, ನಿದ್ದಿ ಹತ್ತದು ಅಂದ ನಾನು ಕೋಟಿ ರೂಪಾಯಿ ಆವನ್ನುವಂಥದ್ದು ಪ್ರಜ್ಞೆ ಮನುಷ್ಯಾಗಿಲ್ಲ,
ಹಾ ಇಲ್ಲಿಪ್ಪ ಇಲ್ಲ.
ನಿದ್ದಿ ಒಳಗಿಲ್ಲ. ಯಾಕಂದ್ರ ಲೈಸಿ ಬಿಡ್ತಾನವ ಅದ್ರೊಳಗ.
ಹಾ ಹಾ
ಮ್ಯಾಗಿನ ಒಂದು ಹಾವು ಬಿದ್ದ ಹಾವು ಹೈದು ಹೋದ್ರ ಸೈತೆ ಅವನಿಗೆ ಎಚ್ಚರ ಇರಂಗಿಲ್ಲ.
ಇರುದಿಲ್ಲಪ್ಪ ಇರುದಿಲ್ಲ.
ಇದೇ ನಿದ್ರಾವಸ್ಥೆ.
ಹೌದ್.
ಲೈಸಿ ಬಿಡ್ತಾನಲ್ಲ ನಿದ್ರಾವಸ್ಥೆ.
ಹಾ
ಕನಸು ಯಾವಾಗ ಬೀಳ್ತದತ್ತೀರಿ ನೀವು? ಸುಮ್ ನಿಮ್ಮ ಅಂದಾಜ್ ಪ್ರಕಾರ ಈ ಕಡೆ ಶಾವಳ ಕಡೆ ಮಕ್ಕೊಂಡಾಗ ಬೀಳ್ತಾವತ್ತೀರಿ ಏನ್ ಎಚ್ಚರಿದ್ದಾಗ ಬೀಳ್ತಾವತ್ತೀರಿ?
ಹಾ ಆ ಕಡೆ ಅರ್ಧ ನಿದ್ದೆ ಅರ್ಧ ಈ ಕಡೆ ನಿದ್ರೆ ಇಲ್ಲ, ಅವಾಗ ಬೀಳ್ತಾವ್ರಿ ಕನಸು.
ನೀನು ಹುಷಾರೇ ಅದಪ್ಪ ನನ್ನ ಜೋಡಿ ಬಂದು.
ಹೌದ್
ಅರನಿದ್ದಿ ಒಳಗ್ ಕನಸು ಬೀಳ್ತಾವ, ಪೂರ್ಣ ನಿದ್ದೆ ಒಳಗ್ ಕನಸು ಬೀಳಂಗಿಲ್ಲ.
ಹೌದಾ?
ಈ ಮನುಷ್ಯನಿಗೆ ಯಾಕೆ ಶ್ರೇಷ್ಠ ತರ ಗೊತ್ತದೇನ್ರಿ?
ಯಾಕ್ರಿಪ್ಪ?
ಇದು ಜಾಗ್ರ ಇದ್ದು ಅರಿತದ, ಕನಸು ಏನ್ ಬಿದ್ದದ ಅನ್ನುವಂಥದನ್ನು ಹೇಳ್ತದ ಮನುಷ್ಯ.
ಹಾ. ಹೌದ್ ಹೌದು.
ನನಗೆ ಇವತ್ತು ಎಂತ ಕನಸು ಬಿದ್ದಿತ್ರಿ, ಇದು ಒಳ್ಳೇದೋ ಕೆಟ್ಟದ ಅಂತ ಹೇಳ್ತೀವಿಲ್ರಿ,
ಹಾ ಹೋ ಮುಂಜಾನೆ ಕೇಳ್ತೇವಲ್ರಿ ಹಿರಿಯರಿ.
ಇದನ್ನೂ ಹೇಳ್ತೀವಿ.
ಹಾ.
ಇನ್ನ ಗಾಢ ನಿದ್ರಿ ಸುಖಾನು ಮನುಷ್ಯನೇ ಅನುಭವಿಸ್ತಾನ.
ಏನೋ ಗಾಢ ನಿದ್ರಿ. ಹೌದು.
ನಿದ್ದೆ ಒಳಗ ತನಗೇನ್ ಎಚ್ಚರಿಲ್ಲ ಖರೆ, ಆದ್ರೆ ಇವತ್ತು ಶ್ಯಾವಳ ವಿಠ್ಠಲ ಮಹಾರಾಜನ ಮಠದೊಳಗ ನಾ ಮಕ್ಕೊಂಡಿದ್ದಪ್ಪ, ಏನು ನಿದ್ದೆ ಅದು, ಎಷ್ಟು ಆನಂದದ ನಿದ್ದೆ ಅಂತ ಹೇಳ್ತೇವೆ, ಹೌದಿಲ್ಲ?
ಹಾ. ಬಹಳ ಆನಂದ ನಿದ್ದೆ ಐತಪ್ಪ ನಮಗ.
ಇದು ನಿದ್ದಿ ಸುಖಾನು ಮನುಷ್ಯ ಅರಿತನ ತಿಳ್ಕೊಂಡಿದ್ದಕ್ಕೇನಂತಾರ?
ಹೌದು.
ಶ್ರೇಷ್ಠ ಮಾನವ ಜನ್ಮ.
ಹೌದು.
ಈ ಶ್ರೇಷ್ಠ ಮಾನವ ಜನ್ಮ, ಈ ಮಾನವ ಜನ್ಮ ಎಷ್ಟು ಶ್ರೇಷ್ಠ ಐತಿ ಅಂದ್ರ ದೇವತೆಗಳಕ್ಕಿಂತ ಶ್ರೇಷ್ಠ.
ಹಾ. ಏನೋ ದೇವತೆಗಳಕ್ಕಿಂತ.
ಮಾಸ್ತರಪ್ಪ ಗಚ್ಚಿ ಹಂಗೆ ಕಟ್ಕೋರಿ, ಪದರಾಗ ಇಟ್ಕೋರಿ. ಪ್ರಕಾಶ್ ಏನೇನ್ ಮಾತಾಡ ತಪ್ಪು ಅಥವಾ ಒಪ್ಪು ಅನ್ನುವಂಥದ್ದು.
ಹೌದು.
ಮಾನವ ಜನ್ಮ ಎಷ್ಟು ಶ್ರೇಷ್ಠ ರೀ?
ಹಾ ಹಾ.
ದೇವತೆಗಳಕ್ಕಿಂತ ಶ್ರೇಷ್ಠ.
ಹೌದು ಹೌದು.
ತಲೆ ಹಾಕ್ತಿರಲ್ಲ, ಹ್ಯಾಂಗ ಶ್ರೇಷ್ಠ?
ಹೌದು. ಹ್ಯಾಂಗ್ರಿಪ್ಪ?
ನಿಮಗೆಲ್ಲ ಗುಣಾಂತರ ಹಿಡ್ದದ. ದೇವತೆಗಳಕ್ಕಿಂತ ನಾವ್ ಹೆಂಗ್ ಶ್ರೇಷ್ಠರಿ ಅನ್ಬಹುದು ನೀವು.
ಹಾ ಹಾ.
ಆ ಮಾನವ ಜನ್ಮ ದೇವತೆಗಳಕ್ಕಿಂತ ಶ್ರೇಷ್ಠ.
ಹೌದು. ಹೌದಾ?
ಯಾಕೆ ಶ್ರೇಷ್ಠ?
ಯಾಕ್ರಿಪ್ಪ?
ಜಾಗ್ರನೂ ಮನುಷ್ಯನೇ ಅರಿತಾನ, ಸ್ವಪ್ನನೂ ಮನುಷ್ಯನೇ ಅರಿತಾನ, ಸುಪ್ತಿನೂ ಮನುಷ್ಯನೇ ಅರಿತಾನ.
ಏನು ಹರಿತಾನ. ಹೌದಾ?
ಆದ್ರ ಪ್ರಾಣಿಗಳು ಜಾಗ್ರ ಮತ್ತು ಸ್ವಪ್ನ ಎರಡೇ ಅವಸ್ಥೆ ರೀ.
ಹಾ.
ಪ್ರಾಣಿಗಳಿಗೆ ಗಾಢ ನಿದ್ರೆ ಇಲ್ಲ.
ಹೌದು.
ಪ್ರಾಣಿಗಳ ಗಾಢ ನಿದ್ರೆ ಮಾಡಂಗಿಲ್ರಿ.
ಹಾ.
ಯಾವತ್ತೂ ಅರ್ಧ ನಿದ್ದಿ,
ಹೌದು.
ಜಾಗ್ರ, ಇವು ಎರಡೇ ಇರ್ತಾವ.
ಹೌದು ಹೌದು.
ಇನ್ನ ಗಿಡ ಅದಲ್ರಿ, ಗಿಡ ಇವೆಲ್ಲ ಸುಪ್ತಿ ಅವಸ್ಥಾ.
ಹಾ. ಹೌದು ಹೌದು.
ಗಿಡಗಳು ಯಾವತ್ತೂ ಎಚ್ಚರ ಇಲ್ಲ, ಜೀವ ಐತಿ ಖರೆ, ಆದ್ರ ಬರೀ ನಿದ್ದಿ ಒಳಗಿರ್ತಾವ.
ಹಾ. ಹೌದು ಹೌದು.
ಒಂದ್ ಗಿಡ ಬಂದ್ ಕದ್ದು ಕಡ್ಕೊಂಡು ಹೋರಿ, ನನಗೆ ಕಡ್ಲಿಕತ್ತನೋ ಯಪ್ಪ ಬ್ಯಾನ್ ಆಗ್ಯದ ತನಂಗಿಲ್ಲ.
ಏ ಅದನ್ನ ಅವಾಜ್ ಮಾಡ್ತಲ್ರಿ ಕಟ್ ಕಟ.
ಅಂದ್ರ ಸುಸುಪ್ತಿ ಅವಸ್ಥಾ ಗಿಡಗಳಿಗೆ.
ಹೌದು ಹೌದು.
ಇನ್ನು ದೇವತೆಗಳಕ್ಕಿಂತ ಮನುಷ್ಯ ಜನ್ಮ ಹೆಂಗ್ ಶ್ರೇಷ್ಠ ರೀ?
ಹ್ಯಾಂಗಿಪ್ಪ ಇದು?
ದೇವತೆಗಳಿಗೆ ಕೂಡ ಒಂದೇ ಅವಸ್ಥಾ.
ಹೌದು.
ಸ್ವರ್ಗದೊಳಗಿರುವಂತ ದೇವತೆಗಳಿಗ್ರಿ, ನೀವೇನ್ ಹೇಳ್ತಿರಲ್ಲ ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ, ಚಂದ್ರ, ಸೂರ್ಯ, ಇವರೆಲ್ಲರೂ ಕ್ಕಿಂತಲೂ ಕನಿಷ್ಠ.
ಹಾ ಹಾ. ಹೌದು.
ಹೆಂಗ ಕನಿಷ್ಠ?
ಹ್ಯಾಂಗ್ರಿಪ್ಪ?
ಇವ್ರಿಗೆ ಮಾತ್ರ ಒಂದೇ ಅವಸ್ಥೆ. ಯಾವ ಅವಸ್ಥೆ?
ಯಾವದಿಪ್ಪ?
ಬರೇ ಎಚ್ಚರ.
ಏನು?
ಇವರಿಗೆ ಮರಣಿಲ್ಲ.
ಹೌದು.
ಅಮೃತ ಕುಡು ಅಮರರಾಗ್ಯಾರ ತಿಳ್ಕೊಂಡು ಇವರಿಗೆ ಮರಣಿಲ್ಲ.
ಹೌದು ಹೌದು.
ಈ ಮೂರು ಅವಸ್ಥೆ ಮನುಷ್ಯನೇ ಅರಿತನ ತಿಳ್ಕೊಂಡು ಇದಕ್ಕೆ ಶ್ರೇಷ್ಠ ಮಾನವ ಜನ್ಮ ಅಂದಾರ.
ಹೌದು ಹೌದು.
ಈ ಮನುಷ್ಯನ ಜನ್ಮದೊಳಗೆ ಇನ್ನೂ ಯಾರು ಶ್ರೇಷ್ಠ?
ಯಾರಿಪ್ಪ?
ಸೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಎಲ್ಲಾರ್ಕಿಂತ ಶ್ರೇಷ್ಠ.
ಹೌದು ಹೌದು ಹೌದು.
ಹಿಂಗ ತಳಪಾಯ ಹಾಕ್ರಿ ಬಾಬಾವ್ರ.
ಹಾ.
ಸೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಈ ದೇವತೆಗಳಕ್ಕಿಂತ ಮತ್ತು ಮನುಷ್ಯನಕ್ಕಿಂತ ಸೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಶ್ರೇಷ್ಠ.
ಹೌದು.
ನಿಮ್ಮ ಶಿಷ್ಯಾಗ ತಂದೆಯಲ್ಲಿ ಹೋಲಿಕೆ ಮಾಡ್ತೀರಿ ಇಲ್ಲಿ, ನಿಮ್ಮ ಶಿಷ್ಯಾಗ ತಂದೆಯಲ್ಲಿ ಹೋಲಿಕೆ ಮಾಡೋರು ನೀವು.
ಹಾ ಹಾ. ಹೌದಾ?
ಶಿಷ್ಯನ ಅಂಧಕಾರ ಕಳೆಯುವುದೇ ಈ ಗುರುವಿನ ಧರ್ಮದ.
ಹೌದು ಹೌದು.
ಮತ್ತ ಹ್ಯಾಂಗ ಶಿಷ್ಯ ಶ್ರೇಷ್ಠ ಆಗ್ತಾನ?
ಗುರು ಶ್ರೇಷ್ಠ ಆತನಿಪ್ಪ.
ಗುರು ಶ್ರೇಷ್ಠ ಆಗ್ತಾನ.
ಹೌದು.
ನಿಮಗೆಲ್ಲರಿಗೆ ತಿಳಿದಂಗ ಒಂದ್ ಮಾತು ಹೇಳ್ತೀನಿ.
ಏನ್ರಿಪ್ಪ?
ಮಾಳಿಂಗರಾಯನ ಗುರು ಯಾರು?
ಬೀರ್ ದೇವ್ರ.
ಬೀರದೇವರ ಗುರು ಯಾರು?
ರೇವಣ ಸಿದ್ಧ.
ರೇವಣ ಸಿದ್ಧನ ಗುರು ಯಾರು?
ಹಾ, ನಮ್ಗ್ ಗೊತ್ತಿಲ್ರಿ ಇದು.
ಆ ಗೊತ್ತಿಲ್ರಿ?
ಪಂಚಮುಖದ ಪರಮಾತ್ಮ.
ಚಲೋ ಇದ್ದೀರಿ, ನನಗೆ ಹೊಡಸ್ತೀರಿ ನನ್ನ ಬಾಬಾನ ಕಡೆ.
ಇಲ್ಲ ಇಲ್ಲ.
ಪಂಚಮುಖದ ಪರಮಾತ್ಮ ಗುರು ಆಗ್ಲಕ್ ಬಂದಿಲ್ಲ, ಅವ ಗುರು ಅಲ್ಲ, ಅವ ದೇವರ.
ಹಾ. ಹೌದು
ಗುರುವಿನ ಕೆಲಸನೇ ಬೇರೆ, ದೇವರ ಕೆಲಸನೇ ಬೇರೆ. ರೇವಣ ಸಿದ್ಧನ ಗುರು ಗಾಣಗಾಪುರ ದತ್ತ ಮಹಾರಾಜ.
ಹೌದು.
ಒಂದ್ ವೇಳೆ ಗುರು ಶ್ರೇಷ್ಠ ಇರ್ಲಿಲ್ಲ ಅಂದ್ರ ಬಾಬಾ ಅವರ
ಹಾ
ಮಾಳಿಂಗರ ಯಾಕೆ ಬೀರ್ ದೇವ್ರಿಗೆ ಗುರು ಮಾಡ್ಕೋತಿದ್ದ?
ಹಾ.
ಬೀರ್ ದೇವ್ರ ಯಾಕೆ ರೇವಣ ಸಿದ್ಧ ಗುರುವಿಗೆ ಮಾಡ್ಕೋತಿದ್ದ?
ಹೌದ್.
ಏ ಬಿಡ್ರಿ, ಹೆಣ್ಮಗಳಿಗೆ ಶೃಂಗಾರ ಗಂಡು ಅಥವಾ ಹಂಗೆ ತಿರುಗಾಡಿದ್ರೆ ಶೃಂಗಾರ್ರಿ?
ಹಾ. ಏ ಗಂಡಲ್ರಿ, ಗಂಡಿದ್ರಿ ಸಿಂಗಾರ ಹೆಣ್ಮಗಳು.
ಆ ಒಂದ್ ಹೆಣ್ಣಿಗೆ ಶೃಂಗಾರ ಬರ್ಬೇಕಾದ್ರೆ ಗಂಡ ಬೇಕು ಅಥವಾ ಇಲ್ಲ?
ಏ ಕಾಲ ಕಾಲುಂಗ್ರ ತಾಳಿ.
ಹಂಗ ಈ ಮನುಷ್ಯನ ಗಂಡ ಜಾತಿಗೆ ಗುರು ಮಾಡ್ಕೊಂಡಂದ್ರ ಅವನ ನಡತಿನೇ ಬದಲಾವಣೆ ಮಾಡ್ತದ.
ಗಂಡಿದ್ರೆ
ಅದಕ್ಕೆ ಗುರು ಗುರು ಮಾತ್ರ ಜಗತ್ತಿನೊಳಗ ಬಹಳ ಶ್ರೇಷ್ಠದಾನ.
ಹೌದು.
ಗುರು ಇಲ್ಲದೆ ಜಗತ್ತಿನೊಳಗೆ ಏನೊಂದು ತಿಳಿಲಿಕ್ಕೆ ಬರಂಗಿಲ್ಲ.
ಬರ್ಲಿಪ್ಪ ಬರ್ಲ.
ನಾ ಒಂದ್ ಮಾತು ಹೇಳ್ತೀನಿ,
ಏನ್ರಿಪ್ಪ?
ಪ್ರಮಾಣ ಕೊಡ್ತದ ಗುರು ಗೀತಾ.
ಹಾ.
ಏನಂತ ಕೊಡ್ತದ?
ಏನತ್ರಿ?
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ.
ಹೌದ್. ವಿಷ್ಣು. ಹೌದ್ ಹೌದ್. ಹಾ.
ಮೂರು ಮಂದಿ ಮುಗಿದ್ರಲ್ಲಿ ಇವರು.
ಹೌದ್.
ಬ್ರಹ್ಮ ಮುಗದ, ವಿಷ್ಣು ಮುಗದ, ಮಹೇಶ್ವರ ಮುಗದ.
ಹೌದ್. ಹಾ. ಹೌದ್
ಈ ಮೂರು ಮಂದಿ ದೇವತರು ಗುರುವಿನ, ಆ ಗುರುವಿನಲ್ಲಿ ಮೂರು ಮಂದಿ ತಾಕತ್ತದ. ಇದಕ್ಕೆ ಮೀರಿ ಏನ್ ಹೇಳ್ತದ ಗುರುಗೀತಾ ಅಂದ್ರ, ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ಹೌದ್ ಹೌದ್ ಹೌದ್.
ಈ ಮೂರು ಮಂದಿಗೆ ಆಗ್ಲಾರ್ದಂತ ಕೆಲಸ ಗುರು ಮಾಡ್ತಾನಂತೇಳಿ ನನ್ನ ವಾದದ.
ಹಾ.
ಈ ಮೂರು ಮಂದಿಗೆ ಆಗಲಾರ್ದಂತ ಕೆಲಸ ಶಿಷ್ಯ ಮಾಡ್ಯಾನ ಅಂತೇಳಿ ಇವತ್ತು ಆರ್ತಿ ನಮ್ಮ ಬುಳ್ಳಪ್ಪ ಕಾಕ ಮಾಡ್ಬೇಕು.
ಹೌದಾ?
ಈ ಮೂರು ಮಂದಿಗೆ ಆಗಲಾರ ಕೆಲಸ ನನ್ನ ಗುರು ಮಾಡ್ತಾನಂತೇಳಿ ಸಿದ್ಧ ಮಾಡಿ ಟೇಜಿನ ಮೇಲೆ ಮಂಗಳಾರತಿ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಪ್ರಕಾಶ್ ಅಂತ ಕರಿಬೇಡ್ರಿ ಯಾರು.
ಹೌದಾ?
ಪ್ರಮಾಣ ಕೊಟ್ಟು ಹಂಗೆ ಅಲ್ಲ, ಪ್ರಮಾಣ ಕೊಟ್ಟು ಮಾಡ್ತೀನಿ.
ಹಾ ಹಾ ಹಾ. ಹೌದಾ?
ಗುರುವಿನ ಕಿತ ಜಗತ್ತಿನೊಳಗೆ ಅಧಿಕರ ಯಾರಿಲ್ಲ.
ಹಾ.
ಅದಕ್ಕೆ ಶಾಸ್ತ್ರ ಹೇಳ್ತದ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಯಾದ ಮುಕುತಿ.
ಏನಂತ? ಹೌದ್. ಮುಕ್ತಿ. ಹೌದು.
ಗುರು ತೋರಿಸದಲ್ದೆ ಕಾಣಂಗಿಲ್ರಿ ಅದು.
ಹಾ.
ಎಲ್ಲಾ ಕಡೆ ಮುಕ್ತಿ ಸಾರಿ ಚಲ್ಯಾದ ಖರೆ, ಆದ್ರ ತೋರಿಸ್ಬೇಕು ಯಾರು?
ಹೌದು. ಯಾರಿಪ್ಪ?
ಗುರುನೇ ತೋರಿಸ್ಬೇಕು.
ಹೌದು ಹೌದು.
ವಿಠ್ಠಲ್ ಮಹಾರಾಜರ ಗುರು ಯಾರ್ರಿ?
ಯಾರಿಪ್ಪ?
ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ.
ಹೌದು.
ಹೌದಲ್ರಿ?
ಹೌದು.
ಸಿದ್ದರಾಮೇಶ್ವರ ಗುರು ಯಾರು?
ಯಾರಿಪ್ಪ?
ಮುಗಳಖೋಡ ಯಲ್ಲಾಲಿಂಗ ಮಹಾರಾಜ.
ಮಹಾರಾಜರು. ಹೌದು.
ಯಲ್ಲಾಲಿಂಗ ಮಹಾರಾಜನ ಗುರು ಯಾರು?
ಲಚ್ಚಾಣ ಸಿದ್ಧಲಿಂಗ ಮಹಾರಾಜ.
ಲಚ್ಚಾಣ ಸಿದ್ಧಲಿಂಗ ಮಹಾರಾಜ.
ಹೌದು.
ಸಿದ್ಧಲಿಂಗ ಮಹಾರಾಜನ ಗುರು ಯಾರು?
ಯಾರಿಪ್ಪ?
ಬಂತನಾಳ ಶಂಕರ್ಲಿಂಗ ಮಹಾರಾಜ.
ಹೌದು.
ಬಂತನಾಳ ಶಂಕರ್ಲಿಂಗ ಮಹಾರಾಜನ ಗುರು ಯಾರು? ಸಂಗನ ಬಸವ ಶರಣರು.
ಹೌದು ಹೌದು ಹೌದು.
ಈ ಗುರು ಗುರು ಪರಂಪರೆಯನ್ನು ಹುಡುಗಾಟಕ್ಕೆ ಬಂದದೇನದು?
ಹಾ ಹಾ.
ಗುರು ಶ್ರೇಷ್ಠದಾನ ಅಂತ ತಿಳ್ಕೊಂಡು ಗುರುವಿಗೆ ಮಾಡ್ಕೊಂಡು ಉದ್ಧಾರ ಆಗ್ಯಾರ.
ಹೌದು ಹೌದು.
ಅದಕ್ಕೆ ಜಗತ್ತಿನೊಳಗ ಗುರು ಬಹಳ ಶ್ರೇಷ್ಠದಾನ.
ಹಾ. ಹೌದು.
ಇದೆಲ್ಲ ಪರಂಪರೆ ಮಠ ಅದ.
ಹಾ ಹಾ.
ಲಚ್ಚಾಣ ಸಿದ್ದಪ್ಪ ಮಹಾರಾಜರು ಮತ್ತು ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜರು ಸಮಕಾಲೀನ ಶರಣರು ಇವರು.
ಹೌದು. ಹೌದಿಪ್ಪ.
ಈ ಊರಾಗೆಲ್ಲ ಸಿದ್ದಪ್ಪ ಮಹಾರಾಜ್ ತಿರುಗಾಡಿ ಪತ್ರಿ ಪತ್ರಿ ಎಲ್ಲ ಏನಂತಾರ ಅದು ಹತ್ತರ ಪಲ್ಯ ತಿಂದು ಹೋದವ ಈ ಭೂಮ್ಯಾಗ.
ಹಾ ಈ ಜ ಹೌದು.
ಹತ್ತರಿಗೆ ಪಲ್ಯ ತಿಂದು ಬಾವಿ ಮ್ಯಾಗ ಕೂತು ಎಷ್ಟೋ ಮಂದಿ ಬೈತಿದ್ರು ಸಿದ್ದಪ್ಪ ಮಹಾರಾಜ, ಏನೋ ಸಿದ್ದಪ್ಪ ಇದೇ ಊರಾಗ ಎಲ್ಲಾ ಗೌಡ್ರದು ಬೈತಿದ್ರು ಅವ್ರಿಗೆ ಎಷ್ಟೋ ಮಂದಿ ಬೈತಿದ್ರು ಏನು ಸುಳ್ಳ?
ಹೌದು ಹೌದು.
ಹ್ಮ್ ಇಲ್ಲಿ ಪ್ರತ್ಯಕ್ಷ ಇದ್ದವ್ರು ಇದ್ದೀರಿ.
ಹೌದು ಹೌದು.
ಸಿದ್ದಪ್ಪ ಮಹಾರಾಜ, ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಇಬ್ರು ಕೂಡಿ ಸಂಕಲ್ಪ ಮಾಡ್ದರ್ರಿ.
ಏನತ್ರಿ?
ಇಬ್ರು ದೋಸ್ತರು, ಇಬ್ರು ದೋಸ್ತರು.
ಹಾ ಹಾ. ಹೌದು.
ಸಿದ್ದಪ್ಪ ಮಹಾರಾಜ ದೊಡ್ಡಪ್ಪ ಮಹಾರಾಜ ಒಂದ್ ಮಾತು ಹೇಳ್ತಾನ, ದೊಡ್ಡ ಯಾಕೋ ಜನ ಬಹಳ ತುಳಜಾಪುರ್ ಹೊಂಟದೋ ಮಗನ, ನಾನಿ ಕೂಡಿ ಹೋಗಿ ಬರ್ನು ಏನೊಂದು ಸಿದ್ದಪ್ಪ ಮಹಾರಾಜ.
ಏನತ್ತ? ಹಾ.
ಹಿಂಗೆ ಮಾತಾಡ್ತೀರ ದೋಸ್ತರವ್ರಿಬ್ರು.
ಹೌದು.
ದೊಡ್ಡ ಮತ್ತ ತುಳಜಾಪುರ್ಕ್ ನಾವು ಹೋಗಿ ಬರೋನು ಅಂದ.
ಹಾ.
ಹೋಗಿ ಬರೋಣ ಲೇ ಮಗನ ಸಿದ್ದೆ ಅಂದ ಅವನು ದೊಡ್ಡಪ್ಪ ಮಹಾರಾಜ, ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಹೋಗಿ ಬರೋಣಲ್ಲ ಮಗನ ಅಂದ.
ಹೌದು. ಹಾ.
ಆಯ್ತಂತೇಳಿ ಹೊಂಟ್ರಿಪ್ಪ.
ಹೌದು.
ಹ್ಯಾಂಗ ಹೊಂಟ್ರು?
ಹ್ಯಾಂಗ್ರಿ?
ದೇವ್ರಿಬ್ಬರಿಗೆ ಇಂಡಿ, ಅಗರ್ಖೇಡ, ಗುಬ್ಬ್ಯಾಡ, ಹಿಳ್ಳಿ, ಶಾಳ್ಮ್ಯಾಗ ನೈಸ್ ಹಿಂಗ್ ಹೊಂಟ್ರಿ.
ಹಾ. ಹೌದು. ಹಾ.
ಅಕ್ಕಲ್ಕೋಟ್ ಮಾರಿ ಹಿಡ್ಕೊಂಡು ಹೊಂಟ್ರು. ಮುಂದೆ ಯಾವ್ದು ಬರ್ತದ್ರಿ?
ಹಾ.
ವಾಗ್ದರ್ಗಿ ಅಂತ ಒಂದು ಊರ್ ಬರ್ತದಲ್ಲ, ವಾಗ್ದರ್ಗಿ ಮ್ಯಾಲ ಊರ್ ದಂಡಿಗೆ ಮುಂಜಾನೆ ಒಂಬತ್ತು ಗಂಟೆಕ ಒಂದು ಶೇದಿ ಬಾವಿ, ಬಾಯಾಗ ಚಂದ ನೀರ.
ಹೌದೌದು. ಹಾ. ಹೌದು. ಹಾ.
ಹೋಗಿ ಇಬ್ರು ಕೂಡಿ ಮಾತಾಡ್ತಾರ.
ಏನತ್ರಿ?
ದೊಡ್ಡ ಬಾಯಾಗ ನೀರ ಒಲೆ ಜಳಕ ಮಾಡ ನೀನಂದ ಸಿದ್ದಪ್ಪ ಮಹಾರಾಜ.
ಹಾ.
ಏ ಮಾಡೋಣ ಅಂತೇಳಿ ಇಬ್ರು ಕೂಡಿ ಬಾಯಾಗ ಇಳ್ದು ಜಳಕ ಮಾಡಿದ್ರು.
ಹೌದು.
ಜಳಕ ಮಾಡಿ ಮ್ಯಾಗ ಬಂದು ಕೆಂಪು ಟಾವೆಲ್ರಿ ಅವರಿಗೆ ಸಾಧುರ್ ಇಬ್ರು, ಹೆಂಗ್ ಮತ್ತೆ ಅವ್ರು ಕೂತಾರಲ್ಲ ಹಿಂಗ ಬಂದು ಮೈ ಒರೆಸ್ಕೊತಿದ್ರು.
ಹೌದು. ಹಾ. ಹಾ.
ಸಿದ್ದಪ್ಪ ಮಹಾರಾಜರು ಒಂದ್ ಮಾತು ಹೇಳ್ತಾರ್ರಿ, ಎಂತ ಪುಣ್ಯಾತ್ಮ ತಿರುಗಾಡಿದ ಭೂಮಿ ಅದು ನೋಡ್ರಿ, ಇದು ಪವಿತ್ರ ಭೂಮಿ.
ಏನತ್ರ? ಹೌದು.
ದೊಡ್ಡ ಯಾಕೋ ನನಗೆ ಇವತ್ತು ಈ ಊರಾಗ ಕರಿಗಡಬ ತುಪ್ಪ ತಿನ್ನಂಗ ಆಶೆ ಆಲಕತ್ತದ ಒಲೆ ಅಂದತ್ತ.
ಹೌದು.
ಏನ್ರಿ
ಕರಿಗಡಬ ತುಪ್ಪ?
ಕರಿಗಡಬ ತುಪ್ಪ ತಿನ್ನಂಗ ಆಗ್ಲಕತ್ತದ.
ಹಾ.
ಕನ್ನೋಳಿ ದೊಡ್ಡಪ್ಪ ಮತ್ತೆ ಅಂದ, ಮಗನ ಎಲ್ಲೆಲ್ಲಿ ಕರಿಗಡಬ ತುಪ್ಪ ಕೊಡ್ತಾರ, ಇಲ್ಲದ ಬೇಡಿ ಗಲ್ಲ ಉಬ್ಬಿಸ್ಕೊಂಡ್ ಕೂತಿರತ್ತ ಅಂತವನಿ ಅಂದೇವ.
ಹೌದು ಹೌದು.
ಎಲ್ಲಿ ಎಲ್ಲಿರೇ ಒಂದ್ ನಾಲ್ಕು ಮನಿ ರೊಟ್ಟಿ ಬೇಡಿ ತಿಂದು ಹೋಗೋಣ. ಏ ಇಲ್ಲ, ನಾ ಇವತ್ತು ಕರಿಗಡಪ ತುಪ್ಪ ತಿಂದೇ ಈ ಊರಂದ್ ಹೋಗವಂದ ಸಿದ್ದಪ್ಪ ಮಹಾರಾಜ.
ಹೌದೌದು.
ಇಬ್ರು ಕೂಡಿ ಮಾತಾಡ್ತಿದ್ರು.
ಹಾ.
ಮೈ ಒರೆಸ್ಕೊಂಡು ಬಾವಿ ಡಿಬ್ಬಿ ಮ್ಯಾಲ ಬಂದ್ ನಿಂತಿದ್ರು. ಈ ಕಡೆ ನಿಮ್ ಕಡೆ ಮಹಾರಾಷ್ಟ್ರದಾಗ ಪದ್ಧತಿ ನೋಡ್ರಿ, ಹೆಣ್ಮಕ್ಳು ಗಂಡಗಚ್ಚಿ ಹಾಕ್ತಿದ್ರ ಆಗಿನ ಕಾಲಕ್ಕೆ, ಈಗೆಲ್ಲ ಫ್ಯಾಷನ್ ಆಗ್ಯಾವ.
ಹಾ. ಹೌದು. ಹೌದೌದು.
ಮುಗುನಾಗ ದೊಡ್ಡ ನತ್ತ ಗಂಡಗಚ್ಚಿ ಹಾಕಿದ ಹೆಣ್ಮಗಳು ತಲಿ ಮ್ಯಾಲ ಶೆರಗ, ಆ ತಲಿ ಮ್ಯಾಲ ಒಂದು ಶಿಂಬಿ, ಶಿಂಬಿ ಮ್ಯಾಲ ಒಂದು ಡೊಳ್ಳಿ ಇಟ್ಕೊಂಡು ಹಾದಿ ಹಿಡಿದು ಹೊಂಟಿದಳು.
ಹಾ. ಹಾ. ಹಾ ಹಾ. ಹಾ.
ಇಬ್ರು ಕೂಡಿ ಬಾವಿ ಮ್ಯಾಗ ಮಾತಾಡೋದು ಕೇಳಿ ಬಾವಿ ಡಿಬ್ಬಿ ಏರಿ ಬಂದಳು ಹೆಣ್ಮಗಳು, ಲಟ್ಟ ಹೆಣ್ಮಗಳು.
ಹೌದಿಪ್ಪ. ಹಾ.
ಯಪ್ಪ ನೀವು ಎಲ್ಲಿಯವರು? ಸಾಧುಗಳಿಗೆ ಹುಡ್ಕ್ಯಾಡ್ಕೋತ ನಾ ಹೊಂಟಿನಿಪ್ಪ, ಸಹಜವಾಗಿ ಪರಮಾತ್ಮ ಬಂದಂಗ ಬಂದಿರಲ್ಲ, ನಾ ಪ್ರತಿನಿತ್ಯ ಸಾಧುರಿಗೆ ಊಟ ಮಾಡಿಸೋದೇ ನನ್ನ ಕೆಲಸದಪ್ಪ, ಒಂದ್ ಸ್ವಲ್ಪ ನನ್ನ ಕೈದಿಂದ ಊಟ ಮಾಡಿ ಹೋಗ್ತೀರಪ್ಪ ಅಂದಾಗ, ಆಯ್ತವ ಯಾಕಾಗಲಕ್ ನೀನ್ ಇಚ್ಛಾದಂತೆ ಉಣ್ತೇವ ಒಂದು ಸಿದ್ದಪ್ಪ ಮಹಾರಾಜ.
ಹೌದು. ಹೌದು.
ಆಯ್ತತ್ತೇಳಿ ಇಬ್ರು ಕೂತ್ರಿ, ಶಾಲ್ ಹಾಸಿ ಕೂತ್ರು. ತಾಯಿ ಆ ಬುಟ್ಟಿ ತೆಳಗಿಟ್ಳು.
ಹಾ.
ಮ್ಯಾಗಿಂದ ಬುಟ್ಟಿ ಮ್ಯಾಗಿಂದ ಶಲ್ಯ ತೆಗದ್ರಿ ಏನಿರ್ಬೇಕ್ರಿ, ಏನಿರ್ಬೇಕು ವಿಚಾರ ಮಾಡ್ರಿ.
ಏನಿದ್ದುರಿಪ್ಪ? ಹಾ ಹಾ.
ನನ್ನಪ್ಪ ಸಿದ್ಧಲಿಂಗ ಮಹಾರಾಜ್ ಹೇಳ್ದಂಗ ಒಂದ್ ಬುಟ್ಟಿ ಕರಿಗಡಬ, ಒಂದ್ ಕ್ಯಾಂಡ್ ಅಗ್ದಿ ಪ್ಯೂರ್ ತುಪ್ಪಿತ್ತ ಬಂಧುಗಳೇ, ಪ್ಯೂರ್ ತುಪ್ಪಿತ್ತು ಡೊಳ್ಳಿ ಒಳಗ, ಪ್ಯೂರ್ ತುಪ್ಪಿತ್ತು.
ಹಾ. ಹೌದು. ಹೌದು.
ಅಗ್ದಿ ಆನಂದದಿಂದ ಇಬ್ರು ಕೂಡಿ ಊಟ ಮಾಡಿದ್ರು, ತುಪ್ಪೆಲ್ಲ ಹಾಕೊಂಡ್ರು, ಕರಿಗಡಬು ತಿಂದ್ರು.
ಹಾ ಹಾ.
ಆ ತಾಯಿ ಆನಂದದಿಂದ ಆಯ್ತಪ್ಪ ನಾವು ಊಟ ಮಾಡ್ರಿ, ನೀವು ಊಟ ಮಾಡಿ ಆನಂದ ಐತಂತೇಳಿ ಹೊಳ್ಳಿ ಹೋದಳು.
ಹೌದು.
ಇಬ್ರು ಹೆಂಗಂದ್ರ ಗಾಂಜಾ ಸೇದ್ತಿದ್ರಿ.
ಹಾ, ಇಬ್ರು.
ಗಾಂಜಾ ಈಗ ನಾವು ಗಾಂಜಾ ಸೇದೋದ್ ಬೇರೆ ರೀ, ಮಹಾತ್ಮರ್ ಗಾಂಜಾ ಸೇದೋದ್ ಬೇರೆ.
ಹೌದು. ಹಾ ಹಾ. ಹೌದೌದು.
ಮಹಾತ್ಮರ್ ಗಾಂಜಾ ಸೇದಿದ್ದು ಸಿದ್ಧಿ ಸಾಧನಾ ಸಲುವಾಗಿ, ನಾವು ಗಾಂಜಾ ಸೇದಿದ್ದು
ಹಾ. ಹೌದೌದು. ಹಾ, ಹೆಂಡ್ರು ಮಕ್ಕಳು
ಇಲ್ಲೇ ಕೇಳ್ರಿ.
ಚಟ ಸಲುವಾಗಿ ನಮ್ಗೆ.
ಇದೇ ಸಂಪ್ರದಾಯದೊಳಗ ಸಾಲೋಟಿಗೆ ಮನಿತಾನ ಬತ್ತು ಗಂಗಪ್ಪ ಮಹಾರಾಜರ ಅಂತ ಹೇಳಿ, ಅವರು ತೀರ್ಥ ಅಂದ್ರ ದಾರು ಒಯ್ ತೀರ್ಥ ಮಾಡಿದ ಅವರು ಎದಕ್ಕ ಸಿದ್ಧಿ ಸಾಧನ ಮಾಡೋ ಸಲುವಾಗಿ ಅವ್ರು ಕುಡಿದ್ರು.
ಹೌದೌದು. ಹಾ. ಹೌದೌದು.
ನಾವು ಕುಡಿಯೋದು,
ಏ ನಾವು ಕುಡಿತೇವಲ್ರಿ.
ನಾವು ಕುಡಿಯೋದ್ರ ಹಚ್ಚಿ ಹೆಂಡ್ರ ಹಾಕಿ ಗುಮ್ಮಲಕತ್ತಾವ ನಮಗ, ನಾವು ಕುಡಿಯೋದು ಹೆಂಗ?
ಹಾ, ನಾವು ಸಾಧನೆ ಬೇರೆ ಮಾಡೋದ್ರಿ.
ಹಂಗ ಇಬ್ರು ಕೂಡಿ ಗಾಂಜಾ ಸೇದಿ ಒಂದ್ ಡೊಳ್ಳಿ ಕರಿಗಡಬ ಒಂದ್ ಕ್ಯಾನ್ ತುಪ್ಪ ತಿಂದ್ರತ್ರಿ.
ಹಾ.
ತಿಂದ್ರು, ಆನಂದ ಆಯ್ತು.
ಹೌದು. ಹೌದು.
ಇಬ್ರು ಕೂಡಿ ವಿಚಾರ ಮಾಡಿದ್ರ ಸಿದ್ದಪ್ಪ ಮಹಾರಾಜ್ ಹೇಳ್ತಾನೆ, ಈಗ ಹೋಗೋದಿಲ್ಲೋ ದೊಡ್ಡ, ಭಾಳ ಆನಂದ ಊಟ ಮಾಡ್ಸ್ಯಾಳ ನಮ್ಮವ್ವ, ನಾಲ್ಕು ಗಂಟೆಗೆ ಎದ್ದು ಹೋಗೋಣ ಅಂತೇಳಿ ಅದೇ ಬಾವಿ ಡಿಬ್ಬೆ ಮ್ಯಾಗ ಉಳಿದ್ರು ಇಬ್ರು.
ಹಾ. ಹಾ, ಗಿಡದ ನೆಳ್ಳಿಗೆ.
ಇಬ್ರು ಉಳ್ಬಿಟ್ರು. ಆನಂದ ನಿದ್ದಿ ಹತ್ತು, ನಾಲ್ಕು ಗಂಟೆ ಆಯ್ತು.
ಹೌದು. ಹೌದು.
ದೊಡ್ಡಪ್ಪ ಮಹಾರಾಜಿಗೆ ಎಚ್ಚರ ಆಯ್ತು.
ಹೌದು.
ಕನ್ನೋಳಿ ದೊಡ್ಡಪ್ಪ ಮಹಾರಾಜ್ ಅಂದ್ರೆ ಬಹಳ ದೊಡ್ಡ ಶರಣ.
ಹೌದೌದು.
ಸಿದ್ದಪ್ಪ ಮಹಾರಾಜ್ ಎಷ್ಟು ಪವರ್ ಇತ್ತಲ್ಲ ಅಷ್ಟೇ ಶಕ್ತಿ ಅವ್ರ ಬಲ್ಲಿನೂ ಇತ್ತು.
ಹಾ ಹಾ.
ಆದ್ರೆ ಇಬ್ರು ಅನನ್ಯ ಗೆಳೆಯರು.
ಹಾ.
ಅವರು ಅವ್ರ ಪವಾಡಿ ಎಷ್ಟು ಸರಳವ್ ನೋಡ್ರಿ.
ಹೌದು.
ಈ ಸಂಪ್ರದಾಯನೇ ಹಿಂಗೆ ಅದಿದು. ಈ ಏನು ಯಲ್ಲಪ್ಪ ಮಹಾರಾಜ್ ಸಿದ್ದಪ್ಪ ಮಹಾರಾಜ ಸಂಪ್ರದಾಯ ಅದಲ್ಲ, ಈ ಸಂಪ್ರದಾಯದ ಭಕ್ತರು ನಾವು ನೀವಾಗಿದ್ದೇವಲ್ಲ, ನಮ್ಮ ನಿಮ್ಮ ಪುಣ್ಯದ ಬಂಧುಗಳೇ.
ಹೌದು. ಹೌದಪ್ಪ, ಹೌದು.
ಅಂತ ಸಂಪ್ರದಾಯ ಇದು.
ಹಾ ಹಾ.
ನಾಲ್ಕು ಗಂಟೆ ಆಯ್ತು.
ಹಾ.
ದೊಡ್ಡಪ್ಪ ಮಹಾರಾಜ ಎದ್ದು ಸಿದ್ದಪ್ಪ ಏಳು ಹೊತ್ತು ಮುಣಗ್ಲಿಕ್ ಬತ್ತು ಹೋಗ ನಡಿ ಅಂದ.
ಹೌದು. ಹಾ, ನಡ್ಕೋತ.
ಅವಾಗ ಸಿದ್ದಪ್ಪ ಮಹಾರಾಜ ಏನ್ ಅನ್ಬೇಕು ವಿಚಾರ ಮಾಡ್ರಿ.
ಏನಂದ್ರಿ?
ಕಣ್ಣು ಮುಚ್ಚಂದ, ಎಲ್ಲಿ ಹೋಗೋದು ಮಗನ ಅಂದ.
ಹಾ.
ಅಲ್ಲ ಮಗನ, ತುಳಜಾಪುರ್ಕ ತುಳಜಾಪುರ್ಕ ಯಾಕೋ ಅಂದ ಸಿದ್ದಪ್ಪ ಮಹಾರಾಜ.
ಹಾ.
ಅಂಬಾಬಾಯಿ ದರ್ಶನಕ ಅಂದವ.
ಹೌದು.
ಅಂಬಾಬಾಯಿ ದರ್ಶನಕ್ಕೆ ಯಾಕೆ ಹೋತಿಲ್ಲ ಮಗನ ಅಂದವ.
ಹಾ.
ಮತ್ ನಾವ್ ಎಲ್ಲಿ ಹೊಂಟಿದೇವ ಅಂತ ಕೇಳ್ದ.
ಹೌದು.
ನಾವ್ ಊರಿಗೆ ಹೊಂಟಿದೇವ ಅಂದವ.
ಹಾ.
ಮತ್ ತುಳಜಾಪುರ ಬ್ಯಾಡ ಅಂದ.
ಹೌದು.
ಯಾಕೋ ಅಂದವ.
ಹಾ.
ಹುಚ್ಚುಗೊಟ್ಟೆ ತುಳಜಾಪುರಕ್ಕೆ ಯಾಕೆ ಹೋಗ್ತೋ? ಮುಂಜಾಳೆ ಒಂಬತ್ತು ಗಂಟೆಕ್ಕ ನಾವು ಜಳಕ ಮಾಡಿ ನಾವು ಸಂಕಲ್ಪ ಮಾಡಿದಾಗ ಒಂದ್ ಡೊಳ್ಳಿ ಕರಿಗಡಬ ಒಂದ್ ಕ್ಯಾಂಡ್ ತುಪ್ಪ ತಿನ್ನಿಸಿದ ತಾಯಿ ಯಾರತ್ತ ತಿಳ್ಕೊಂಡು ಅಕ್ಕಿ ವಾಗ್ದರಿಗೆ ಊರಾನ ಹೆಣ್ಮಗಳಲ್ಲ, ಅಕ್ಕಿ ಸಾಕ್ಷಾತ್ ತುಳಜಾಪುರ ಅಂಬಾಭವಾನಿನೇ ಬಂದು ನಮ್ಗೆ ಉಣಿಸೋಗ್ಯಾಳ, ನಡಿ ಹೊಳ್ಳಿ ಹೋಗಾನಂದ್ರು.
ಹೌದು. ಹೌದು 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 ಹೌದು.
ತುಳಜಾಪುರಕ್ಕೆ ಹೋಲಾರ್ದೆ ಹೊಳ್ಳಿ ಊರಿಗೆ ಹೋದ್ರತ್ರಿ.
ಹಾ. ಹೌದೌದು.
ಗುರುವಿನಲ್ಲಿ ಶಕ್ತಿ ಸಾಮರ್ಥ್ಯ ಹಂತದ, ನನ್ನಪ್ಪ ಸಿದ್ಧಲಿಂಗ ಮಹಾರಾಜನಲ್ಲಿ ಶಕ್ತಿ ಹಂತದ.
ಹೌದು ಹೌದು.
ಕಕ್ಕಳ ಮೇಲೆ ಠೇರ್ ನೀವು ಹೋಗಿರಿ ಎಲ್ಲಾರು.
ಹಾ.
ಕಕ್ಕಳ ಮೇಲೆ ಠೇರ್ ಇದ್ದಿದ್ ಜಾಗ ಯಾರ್ದ್ರಿ ಅದು?
ಯಾರ್ದಿಪ್ಪ?
ಗೌಡ್ರ ಜಾಗ ಅದು.
ಹಾ.
ಸಣ್ಣವಿದ್ದ ಆರು ವರ್ಷ ನಾವು ಸಿದ್ದಪ್ಪ ಮಹಾರಾಜ ಆರು ವರ್ಷ ನಾವ್ ಇದ್ದಾಗ ತಾಯಿ ಕಸ ತೆಗಿಲಿಕ್ ಹೋಗಿದ್ಳು.
ಹೌದು. ಹೌದು.
ಸಿದ್ದಪ್ಪ ಮಹಾರಾಜ ಸಂಗಾಟ ಹೋಗಿದ್ದ. ಈ ಹುಡುಗನಂಗ ಸಣ್ಣವಿದೀವು, ಸುಂಬಳ ತಕೊಳಲ್ಲ ಈಗಿನ ಮಕ್ಕಳು.
ಹೌದೌದು.
ಸಿದ್ದಪ್ಪ ಮಹಾರಾಜ ಸಣ್ಣವಿದ್ದ, ತಾಯಿ ಮುಂದೆ ಕಸ ತೆಗಿತಿದ್ಳು.
ಹಾ.
ಕೆಸರಿಂದ ಒಂದು ಠೇರ್ ಮಾಡ್ದ.
ಹಾ.
ಠೇರ್ ಮಾಡಿ ಠೇರ್ ಜಗ್ಲಕತ್ರಿ ಸಿದ್ದಪ್ಪ ಮಹಾರಾಜ.
ಹೌದು.
ಬೆಂಡ ತಿರ್ತಾವಲ್ಲ, ಈ ಜ್ವಾಳದು ಬೆಂಡ ತಿರ್ತಾವ, ಜ್ವಾಳದ ಕಣಕಿ ಬೆಂಡ, ಇದನ್ನೆಲ್ಲ ಚುಚ್ಚಿ ಆಗ ಆಡ್ತಿದ್ರು ನೋಡ್ರಿ ಗಾಡಿ ಮಾಡಿ.
ಹಾ. ಹಾ.
ಈಗ ನಾವು ಸಣ್ಣವ್ರಿದ್ದಾಗ ಸೈತಿ ಆಡ್ತಿದ್ದೇವು ಗಾಡಿ ಮಾಡಿ ಮಾಡಿ.
ಆ ಆಡಿದೇವ್ರಿ ನಾವು.
ಹಂಗ ಠೇರ್ ಮಾಡಿ ಆಡ್ತಿದ್ದ ಸಿದ್ದಪ್ಪ ಮಹಾರಾಜ. ಗೌಡ್ತಿ ಬಂದ್ ಕೇಳಿದ್ರ ಏನ್ ಮಾಡ್ಲಕತ್ತಿ ಓ ಸಿದ್ಧ?
ಹಾ.
ಗೌಡ್ತಿವ್ರ ನಾ ಠೇರ್ ಮಾಡ್ಲಕತ್ತೀನ್ರಿ, ನನ್ನ ಅಪ್ಪನ್ ಠೇರದ್ ಬರ್ರಿ ಜೊಗ್ಗಾನಂತ.
ಹೌದು.
ಆರು ವರ್ಷ ನಾವ್ ಇದ್ದಾಗ್ರಿ ಸಿದ್ದಪ್ಪ ಮಹಾರಾಜ.
ಹೌದೌದು.
ಗೌಡ್ತಿವ್ರ ಈ ಜಾಗ ನನಗ್ ಕೊಡ್ಬೇಕ್ರಿ ಅಂದ. ಆಯ್ತು ಕೊಡ್ತೀನೋ ಅಂದಳು. ಅದು ಇವತ್ತಿನ ದಿನ ಅದೇ ಜಾಗ ರೀ ಸಿದ್ದಪ್ಪ ಮಹಾರಾಜನ್ ಠೇರಿಗೆ ಜಾಗ ಆಗಿದ್ದು, ಮಠ ಆಗಿದ್ದು.
ಹೌದೌದು, ಕಕ್ಕಳ ಮೇಲೆ ಒಳದು.
ಇದು ಇನ್ನ ಮುಂದಿನ ಪಾಳಕ್ಕಿದು ಒಂದೇ ದಿವಸ ಅಲ್ಲ, ಬಹುಶಃವಾಗಿ ಎಂಟು ದಿವಸ ಆದರೂ ನನ್ನಪ್ಪನ ಚರಿತ್ರೆ ಮುಗಿಯಂಗಿಲ್ಲ.
ಹಾ ಹಾ, ಮುಗಿಯಲ್ಲಪ್ಪ. ಹೌದು.
ಆದ್ರೂ ಕೂಡ ಹಾ ಹಾಡನೆ ಹಾಡ್ತೀನಿ ನಿಂದ್ರ ಕಕ್ಕ. ಅದಕ್ಕ ಈಗ ಸಿದ್ಧಲಿಂಗ ಮಹಾರಾಜರ ಶಿಷ್ಯ ಯಲ್ಲಪ್ಪ ಮಹಾರಾಜ ಕಣ್ಣಿ ಮಿರಿಗೆ ಒಳಗೆ ಹೆಂಗ ಜನಿಸಿ ಬಂದ,
ಹೌದು. ಹೌದು.
ಅವ ಎಂತ ಲೀಲೆ ಮಾಡ್ದ, ಅವನ ಜೀವನದೊಳಗೆ ಎಂತ ಕಷ್ಟಗಳು ಬಂದು ಅನ್ನುವಂಥದ್ದು ಬಹಳ ಒಳ್ಳೆ ಪದ್ಯ ಹಾಡೋದದ.
ಹೌ ಹಾ ಹಾ.
ತಾವೆಲ್ಲ ಲಕ್ಷ್ಯ ಕೊಡ್ರಿ, ಮಾತಿನಲ್ಲಿ ಆಗಲಿ ಪದ್ಯದೊಳಗ.